ಇನ್ನು ವಿರೋಧದ ಮಧ್ಯೆ ಜಿಂದಾಲ್ ಕಂಪನಿಗೆ ಭೂಮಿ ಪರಭಾರೆಗೆ ಕಾಂಗ್ರೆಸ್ ಮುಂದಾಗಿದ್ದಕ್ಕೆ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ದೊಡ್ಡ ಹಗರಣಕ್ಕೆ ಕೈ ಹಾಕಿದೆ. ಸಿಎಂ ಪ್ರಾಸಿಕ್ಯೂಷನ್ ವಿಚಾರಣೆ ಆಗಸ್ಟ್ 29ಕ್ಕಿದೆ. ಆಗಸ್ಟ್ 29ರ ಬಳಿಕ ಸಿಎಂ ಆಗಿರ್ತಾರೋ ಇಲ್ವೋ ಗೊತ್ತಿಲ್ಲ ಅಂತ ಸುವರ್ಣ ನ್ಯೂಸ್ಗೆ ಬಿಜೆಪಿ ಶಾಸಕ ಬೆಲ್ಲದ್ ಪ್ರತಿಕ್ರಿಯಿಸಿದ್ದಾರೆ.
ರಾಜ್ಯ ಸರ್ಕಾರ GSW Jindal ಕಂಪನಿಗೆ ಸದ್ಯ 3666 ಎಕರೆ ಜಮೀನನ್ನು ಈಗಾಗಲೇ ಒಂದು ಪರಭಾರೆ ಮಾಡಲಿಕ್ಕೆ ಒಂದು ಹಂತದ ಅಂದರೆ ಸಚಿವ ಸಂಪುಟದಲ್ಲಿ ನಿರ್ಣಯನ ತೆಗೆದುಕೊಂಡಿರುವಂಥದ್ದು. ಪ್ರಮುಖವಾಗಿ ಇವತ್ತು ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಶಾಸಕ ಅರವಿಂದ್ ಬೆಲ್ಲದವರಿದ್ದಾರೆ. ಸರ್, ಈ ಒಂದು ಭೂಮಿಯನ್ನು ಕೊಡಲಿಕ್ಕೆ ರಾಜ್ಯ ಸರ್ಕಾರ ಒಂದು ಕಡೆ ಮುಂದಾಗ್ತಾ ಇದೆ, ಏನು ಹೇಳ್ತೀರಿ ಸರ್?
ಇದೊಂದು ರಾಜ್ಯದ ಜನರ ಆಸ್ತಿ, ಕರ್ನಾಟಕ ರಾಜ್ಯದ ಜನ, ಅದರಲ್ಲಿ ವಿಶೇಷವಾಗಿ ಸೊಂಡೂರು ಭಾಗದಲ್ಲಿ ಭೂಮಿ ಅಂತಂದ್ರೆ ಬಂಗಾರ ಇದ್ದಂಗೆ, ಮಣ್ಣು ಅಂತಂದ್ರೆ ಬಂಗಾರ ಇದ್ದಂಗೆ. ಅದು ಮಣ್ಣನ್ನು ತೆಗೆದು ನಾವು ಹೆಂಗೆ ಬಂಗಾರದ ಅಂಗಡಿಯಲ್ಲಿ ಮಾರ್ಬೋದು, ಆ ರೀತಿ ಸೊಂಡೂರು ಭಾಗದಲ್ಲಿ ಮಣ್ಣನ್ನು ತೆಗೆದು ನಾವು ಗಣಿ ಕಂಪ್ನಿಗಳಿಗೆ ಅಥವಾ ಅದನ್ನು ಅದಿರು ಮಾಡ್ಲಿಕ್ಕೆ ನಾವು ಮಾರ್ಬೋದು. ಅಲ್ಲಿ ಕೇವಲ 1,20,000 ರೂಪಾಯಿ ಪರ್ ಎಕರೆಗೆ 2,000 ಎಕರೆ, 1,50,000 ರೂಪಾಯಿಗೆ 1,000 ಸುಮಾರು 900 ಚಿಲ್ಲರ ಎಕರೆ. ಇದನ್ನು ನಾವು ಜಿಂದಾಲ್ ಕಂಪ್ನಿಗೆ ಕೊಡ್ತೇವೆ ಅಂತ ಹೇಳಿ ನಿನ್ನೆ ಕ್ಯಾಬಿನೆಟ್ದಲ್ಲಿ ಡಿಸಿಷನ್ ತೆಗೆದುಕೊಂಡಿದ್ದಾರೆ. ಇದೇ ಡಿಸಿಷನ್ ಹಿಂದೆ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ 2013ರಿಂದ 2018 ನಾವು ಅದನ್ನು ತೀವ್ರವಾಗಿ ವಿರೋಧ ಮಾಡಿ ವಿಧಾನಸೌಧದಲ್ಲಿ ನಾವು ಮಲ್ಕೊಂಡಿದ್ವಿ ರಾತ್ರಿ, ಎಲ್ಲರೂ ಶಾಸಕರು ವಿರೋಧ ಮಾಡಿದ್ವಿ. ಈಗ ಆ ಸಂದರ್ಭದಲ್ಲಿ HK Patil ಕೂಡ ಆ ಸಂದರ್ಭದಲ್ಲಿ ಇದನ್ನ ಹಿಂದೆ ಕುಮಾರಸ್ವಾಮಿ ಅವ್ರ ಸಮ್ಮಿಶ್ರ ಸರ್ಕಾರ ಇದ್ದಾಗ ಇದನ್ನು ತೆಗೆದುಕೊಳ್ಬೇಕಂತ ವಿಚಾರ ಮಾಡಿದಾಗ HK Patil ಆ ಸಂದರ್ಭದಲ್ಲಿ ಕಾಂಗ್ರೆಸ್ದಲ್ಲಿದ್ದವರು ಅವರು ವಿರೋಧ ಮಾಡಿದ್ರು. ಇವತ್ತು ಸಿದ್ದರಾಮಯ್ಯನವ್ರದ್ದು 29ನೇ ತಾರೀಕಿಗೆ ಎನ್ಕ್ವೈರಿ ಐತಿ. ಅದಾದ್ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ಇದು ಪ್ರಾಸಿಕ್ಯೂಷನ್ನಿಗೆ ಹೈಕೋರ್ಟ್ ಪರ್ಮಿಷನ್ ಕೊಟ್ಟ ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಇರ್ತಾರೋ ಇಲ್ಲೋ ಅನ್ನೋದು ಭಾಳ ದೊಡ್ಡ ಕ್ವಶನ್ ಮಾರ್ಕ್ ಐತಿ. ಇಂಥ ಸಂದರ್ಭದಲ್ಲಿ ಇನ್ನೊಂದು ದೊಡ್ಡ ಹಗರಣಕ್ಕೆ ಸಿದ್ದರಾಮಯ್ಯನವರು ಅವ್ರ ಸರ್ಕಾರ ಕೈ ಹಾಕಿದ್ದು ನನಗೆ ಭಾಳ ಅಂದ್ರೆ ಭಾಳ ಕಳವಳಕಾರಿ ವಿಷಯ ಆಗೈತೆ.
ಸರ್, ಈಗ ಈ ಭೂಮಿಯನ್ನು ಅಂದ್ರೆ ವಿರೋಧ ಮಾಡ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರನೇ ಹಿಂದೆ BJP ಅವಧಿಯಲ್ಲಿ ಇವರು ವಿರೋಧ ಮಾಡಿದ್ರು, ಈಗ ಮತ್ತೆ ಇವರೇ ಕೊಡ್ತಾ ಇದ್ದಾರೆ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ಇಲ್ಲ, ಇವರೇ ಹಿಂದೆ ಡಿಸಿಷನ್ ತೆಗೆದುಕೊಂಡಿದ್ರು. 2013ರಿಂದ 18ರಾಗ ಇದೇ ಸಿದ್ದರಾಮಯ್ಯ ಸರ್ಕಾರ ಡಿಸಿಷನ್ ತೆಗೆದುಕೊಂಡಿದ್ರು. ಅದ್ರ ವಿರುದ್ಧ ನಾವು ಕೂಡ ಆ ಟೈಮ್ದಾಗ ಹೋರಾಟ ಮಾಡಿದ್ವಿ. ಸೊ ಇವತ್ತು ಅದ ಮತ್ತೆ ಡಿಸಿಷನ್ ಇವ್ರು ಮತ್ತೆ ತೆಗೆದುಕೊಳ್ತಿದ್ದಾರೆ.
ಸರ್, ಯಾಕಂದ್ರೆ ಪದೇ ಪದೇ ಈ ರೀತಿ ಈಗ ಬಿಜೆಪಿ ಸರ್ಕಾರ ಕೂಡ ಇದ್ರ ಬಗ್ಗೆ ಯಡಿಯೂರಪ್ಪ ಅವರು ಮತ್ತು ಬೊಮ್ಮಾಯಿ ಅವರ ಸಂದರ್ಭದಲ್ಲಿ ಕೂಡ ಮತ್ತೆ ಅವರು ಬೇಡಿಕೆ ಇಟ್ಟಿದ್ರು, ಮತ್ತೆ ಪರಭಾರೆ ಮಾಡ್ರಿ ಅಂತ ಹೇಳಿ JSW company ಅವರು.
ಇದನ್ನು ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೈತಿ. ಅಲ್ಲಿ ರೈತರನ್ನ ಕರ್ಕೊಂಡು ನಾವು ಹೋರಾಟ ಮಾಡ್ತೇವೆ. ಕಾನೂನಾತ್ಮಕವಾಗಿ ಕೂಡ ಇದನ್ನು ನಾನು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಾವು ಈ ಹೋರಾಟವನ್ನು ತೆಗೆದುಕೊಳ್ತೇವೆ.
ಸರ್, ಈಗ ಒಂದು ವೇಳೆ ಅವರು ಅನ್ಕೊಂಡಿದ್ದೇ ನಿಜ ಆದರೆ, ಅವರು ಅಂದರೆ ಈಗ ಸಂಪುಟದಲ್ಲಿ ನಿರ್ಣಯ ಮಾಡ್ಕೊಂಡಿದ್ದಾರೆ, CM ಅವರು ಒಂದು ವೇಳೆ ಪರಭಾರೆ ಮಾಡಿದ್ದಾದರೆ ಬಿಜೆಪಿಯಿಂದ ಯಾವ ರೀತಿ ಹೋರಾಟಗಳಿರುತ್ತೆ ಮುಂದಿನ ದಿನದಲ್ಲಿ?
ನಾವು ಹೇಳಿದ್ವಲ್ಲ, ರೈತರನ್ನ ಕರ್ಕೊಂಡು, ನಿಸರ್ಗ ಪ್ರೇಮಿಗಳನ್ನ ಕರ್ಕೊಂಡು ಅಲ್ಲಿ ಆ ಭಾಗದಲ್ಲಿ ನಾವು ಹೋರಾಟ ಮಾಡ್ತೀವಿ. ಇವತ್ತು ವಯನಾಡದಲ್ಲಿ ಏನಾಗೈತೆ ಆದ ಪರಿಸ್ಥಿತಿ ನಮ್ಮ ಸೊಂಡೂರದಲ್ಲಿ ನಾಳೆ ಆಗ್ತೈತಿ. ಇವರಿಗೆಲ್ಲ ಈ ರೀತಿ ಕಂಪ್ನಿಗಳಿಗೆ ಬೇಕಾಬಿಟ್ಟಿ ಜಮೀನನ್ನು ಕೊಟ್ಟು ಅದರಲ್ಲಿ ಏನು ಬೇಕಾಬಿಟ್ಟಿ ಕೆಲಸ ಮಾಡಿದ್ರು ಅಂತಂದ್ರೆ ಅದ್ರ ಜೊತೆ ಕಾನೂನಾತ್ಮಕವಾಗಿ ಕೂಡ ನಾವು ಹೋರಾಟ ಮಾಡ್ತೇವೆ.
ಇವಿಷ್ಟು ಅರವಿಂದ್ ಬೆಲ್ಲದವರ ಮಾತುಗಳು. ಏನಂತಂದ್ರೆ, ರಾಜ್ಯ ಸರ್ಕಾರ ಜಿಂದಾಲ್ ಕಂಪನಿಗೆ ಒಂದು ವೇಳೆ ಭೂಮಿಯನ್ನು ಪರಭಾರೆ ಮಾಡಿದ್ದಾದ್ರೆ ರೈತರನ್ನ ತೆಗೆದುಕೊಂಡು ನಾವು ಹೋರಾಟನ ಮಾಡ್ತೇವೆ ಮುಂದಿನ ದಿನಗಳಲ್ಲಿ ಅನ್ನೋದು ಮಾತನ್ನು ಕೂಡ ಏಷ್ಯಾನೆಟ್ ಸುವರ್ಣಗೆ ಹೇಳಿರುವಂಥದ್ದು. Parameshwara Angadi, Asianet Suvarna News, Dharwad.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.